ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತಿನ ಮ್ಯಾಚ್ ಕಡೆ ಬರೋದಾದ್ರೆ G T charging on L S G ಅಂತಾನೆ ಹೇಳ್ಬೋದಾಗಿದೆ. ಜಿ ಟಿ ಒಟ್ನಲ್ಲಿ ಇವತ್ತು ಮ್ಯಾಚ್ ನಿಮ್ಮಿಂದ ಟಾಪ್ ಅಲ್ಲಿ ಫಿನಿಶ್ ಮಾಡ್ಲಿಕ್ಕೆ ನೋಡ್ತಾ ಇದೆ. ಅದರ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಜಿ ಟಿ ಅದೇ ರೀತಿಯಾಗಿ ಎಲ್ ಎಸ್ ಜಿಯ ಪ್ಲೇಯಿಂಗ್ ಲೆವೆನ್ ಅನಾಲಿಸಿಸ್ ಕಂಪ್ಯಾರಿಸನ್, ಅದೇ ರೀತಿಯಾಗಿ ಪಿಚ್ ರಿಪೋರ್ಟ್ಸ್ ಎಲ್ಲ ಆಗ್ತಾ ಇದೆ. ಮೇನ್ ಆಗಿ ಯಾವ ರೀತಿ ಆಗತ್ತೆ ಇವತ್ತು, ಏನಾದರೂ ಯಾವ ಟೀಮ್ ವಿನ್ ಯಾವ ರೀತಿ ಸ್ಲಾಟ್ ಹೋಗತ್ತೆ, ಜಿ ಟಿ ಯಾವ ರೀತಿ ಮೇಲೆ ಹೋಗತ್ತೆ ಅನ್ನೋದೆಲ್ಲವನ್ನ ನಾನು ನಿಮ್ಗೆ ಈ ವಿಡಿಯೋ ತಿಳಿಸ್ಕೊಡ್ತಾಗತ್ತೆ ಅಂತ ಹೇಳ್ತಾ ಎಲ್ಲವನ್ನು ನೋಡೋಣ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರ ಇದೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟೇಟ್ ಹೋಗೋದಾದ್ರೆ ಜಿ ಟಿ ಅದೇ ರೀತಿಯಾಗಿ ಎಲ್ ಎಸ್ ಜಿ ಅಂತ ಬಂದ್ರೆ ನನ್ನ ಪ್ರಕಾರ ಇವತ್ತಿನ ಮ್ಯಾಚಲ್ಲಿ ಟಾಪಲ್ಲಿ ಇರೋದು ಜಿ ಟಿ. ಯಾಕಪ್ಪ ಅಂತ ಹೇಳಿದ್ರೆ ಟಾಪಲ್ಲಿ ಫಿನಿಶ್ ಮಾಡಿರೋದ್ರಿಂದ ಸಿಕ್ಕಾಪಟ್ಟೆ high and confidence G T ಇದೆ. ಅದೇ ರೀತಿಯಾಗಿ ಜಿ ಟಿ ಏನಾದರೂ ಲೂಸ್ ಬಿಟ್ಟರೆ ಮಾತ್ರ ನನ್ನ ಪ್ರಕಾರ ಲೂಸ್ ಬಿಡಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಒಂಥರ ಪಾಯಿಂಟ್ಸ್ ಟೇಬಲ್ ಸಿಕ್ಕಾಪಟ್ಟೆ ಕ್ಯೂರಿಯಸ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಜಿ ಟಿ ಇವತ್ತು ಪಕ್ಕಾ ಜಿದ್ದ ಜಿದ್ದ ಅಂತ ತೀರಿಸ್ಕೊಳ್ಳುತ್ತೆ ಎಲ್ ಎಸ್ ಜಿ ಮೇಲೆ. ಎಲ್ ಎಸ್ ಜಿ ಏನಾದರೂ ಒಂಥರ ಸಬ್ಲೈಮ್ ಫಾರ್ಮ್ ಹಾಕೊಂಡು ಏನಾದರೂ ಜಿ ಟಿ ಮೇಲೆ ಚಾರ್ಜ್ ಮಾಡಿದ್ರೆ ಮಾಡ್ಬೋದು ಅಷ್ಟೇ, ಬಿಟ್ಟರೆ ಎಲ್ ಎಸ್ ಜಿನೂ ಕೂಡ ಯೋಚನೆ ಮಾಡ್ಬೇಕಾಯ್ತು. ಜಿ ಟಿಗೆ ಒಂದು ಹೊಡಿಲೇಬೇಕು ಅನ್ನೋ ಛಲ ಇದ್ರೆ ಮಾತ್ರ ಹೊಡಿಬೋದಾಗತ್ತೆ. ಅದು ಎಲ್ಲ ಆಗ್ತದೆ ಅಂತ ಕೇಳಿದ್ರೆ ಇವತ್ತಿನ ಮ್ಯಾಚ್ ಎಸ್ ಅಹಮದಾಬಾದ್ ಸ್ಟೇಡಿಯಂ ಅಂದ್ರೆ ನರೇಂದ್ರ ಮೋದಿ ಸ್ಟೇಡಿಯಂ ಅಲ್ಲಿ ಆಗ್ತಿರೋದು. Big of the ground, yes big side of the ground, ಸಿಕ್ಕಾಪಟ್ಟೆ ಕೆಪಾಸಿಟಿ ಇರುವಂತ ಹ್ಯೂಜ್ ಆಫ್ the ಫ್ಯಾನ್ಸ್ಗಳು ಬಂದು ವಾಚಿಂಗ್ ಮಾಡುವಂತ ಸ್ಟೇಡಿಯಂ ಆಗಿರೋದ್ರಿಂದ ನನ್ನ ಪ್ರಕಾರ ಇವತ್ತಿನ ಮ್ಯಾಚ್ ಹೆಚ್ಚಿನದಾಗಿ ಟಾಸ್ ಕ್ರೂಷಿಯಲ್ ಆಗೋದಂತ ಹೌದು. ಟಾಸ್ ಎಷ್ಟು ಕ್ರೂಷಿಯಲ್ ಅಂತ ನನ್ನ ಪ್ರಕಾರ ಅಹಮದಾಬಾದ್ ಅಂತ ಬಂದ್ರೆ ಡಿಫೆಂಡ್ ಮಾಡ್ಕೊಳ್ಳೋಕು ಆಗತ್ತೆ. ಎರಡ್ನೂರ ಇಪ್ಪತ್ತರಿಂದ ಎರಡ್ನೂರ ಮೂವತ್ತು ರನ್ ಹೊಡೆದ್ರೆ ಅದು ಮೇನ್ ಆಗಿ ಜಿ ಟಿ ಬ್ಯಾಟರ್ಸ್ಗಳನ್ನ ಎಷ್ಟು ಬೇಗ ಕಟ್ ಹಾಕ್ತಾರೋ ಎಲ್ ಎಸ್ ಜಿ ಬೌಲರ್ಸ್ಗಳು ಅಷ್ಟು ಬೇಗ ಟಾಪ್ ಆರ್ಡರ್ ಟಾಪ್ ತ್ರೀ ಪ್ಲೇಯರ್ಸ್ಗಳನ್ನ ಎಷ್ಟು ಬೇಗ ಕಟ್ ಹಾಕ್ತಾರೋ ಅಷ್ಟು ಈಸಿ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ ಎಲ್ ಎಸ್ ಜಿಗೆ ವಿನ್ ಆಗ್ಲಿಕ್ಕೆ. ಯಾಕಪ್ಪ ಅಂತ ಹೇಳಿದ್ರೆ ಜಿ ಟಿಯ ಟಾಪ್ ಆರ್ಡರ್ ಸಾಯಿ ಸುದರ್ಶನ್, ಶುಭ್ಮನ್ ಗಿಲ್, ಅದೇ ರೀತಿ ಜೋಸ್ ಬಟ್ಲರ್ ಸಬ್ಲೆನ್ಸ್ ಫಾರ್ಮಲ್ಲಿ ಇದ್ದಾರೆ. ಟ್ವೆಂಟಿ ಸಿಕ್ಸ್ಟೀನ್ ಅಲ್ಲಿ ಯಾವ ರೀತಿ ನಮ್ಮ ಆರ್ ಸಿ ಬಿ ಇತ್ತು ಅದೇ ರೀತಿಯಾಗಿ best of the best formal peak formal ಇರೋದ್ರಿಂದ ಈ ತ್ರಿಮೂರ್ತಿಗಳು ಇವ್ರನ್ನ ಎಷ್ಟು ಬೇಗ ಕಟ್ ಹಾಕ್ತಾರೋ ಅಷ್ಟು ಈಸಿ ಆಗುತ್ತೆ ಯಾವುದೇ ವಿರುದ್ಧ ಟೀಮ್ಗಾದ್ರೂ ಅಷ್ಟೇ. ಆ ರೀತಿ ಕನ್ಸಿಸ್ಟೆನ್ಸಿಯಾಗಿ ಬ್ಯಾಟಿಂಗ್ ಅಲ್ಲಿ ಪರ್ಫಾರ್ಮೆನ್ಸ್ ಮಾಡ್ತಿರೋದ್ರಿಂದ ಈ ಮೂರ್ ಜನ ಪ್ಲೇಯರ್ಸ್ ಮೇಲೆ ನಿಂತ್ಕೊಂಡಿದೆ ಜಿ ಟಿ ಬ್ಯಾಟಿಂಗ್ ಲೈನ್ up ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕೆ ನನ್ನ ಪ್ರಕಾರ ಇರುವಂತ ಸ್ಟ್ರಾಂಗ್ ಸಿಕ್ಕಾಪಟ್ಟೆ ಪಿಲ್ಲರ್ ಹಾಕೊಂಡು ಜಿ ಟಿ ಟೀಮ್ ನ ನಡೆಸ್ಕೊಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೋಡ್ತಾ ಇದ್ರೆ ಕನ್ಸಿಸ್ಟೆನ್ಸಿ ಆರೆಂಜ್ ಕ್ಯಾಪ್ ಅಲ್ಲಿ ಲೀಡರ್ ಬೋರ್ಡ್ ಅಲ್ಲಿ ಸಾಯಿ ಸುದರ್ಶನ್, ಶುಭ್ಮನ್, ಜೋಸ್ ಬಟ್ಲರ್ ಇವ್ರ ಕಡೆ ಎಲ್ ಎಸ್ ಜಿ ಕಡೆ ಪೂರನ್ ಒಬ್ರು ಆಡ್ಬೇಕಷ್ಟೇ. ಮಾರ್ಷ್ ಮಾಕ್ರಮ್ ಅದೇ ರೀತಿಯಾಗಿ ಪೂರನ್ ಪೂರನ್ನಿಂದ ಬ್ಯಾಟಿಂಗ್ ಅಲ್ಲಿ ಕಾಂಟ್ರಿಬ್ಯೂಷನ್ ಬಂದ್ರೆ ಎಲ್ ಎಸ್ ಜಿನೂ ಕೂಡ ಅದೇ ರೀತಿಯಾಗಿ ಬೆಂಕಿ ಫಾರ್ಮ್ ಅಲ್ಲಿ ಇದೆ. ಅವ್ರು ವಿನ್ ಆದ್ರಷ್ಟೇ ವಿನ್ ಆಗದೆ ಇದ್ರು ಏನು ಅವ್ರಿಗೇನು ಪರಕ್ ಏನ್ ಬೀಳಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಎಲಿಮಿನೇಟ್ ಆಗಿರೋದ್ರಿಂದ ಎಲ್ ಎಸ್ ಜಿ ಇಲ್ಲಿ ಜಿ ಟಿ ಟಾಪ್ ಅಲ್ಲಿ ಫಿನಿಶ್ ಮಾಡ್ಲಿಕ್ಕೆ ನೋಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಸೆಮಿಫೈನಲ್ ಒನ್ ಆಡ್ಲಿಕ್ಕೆ ಜಿ ಟಿ ಟಾಪ್ ಅಲ್ಲಿ ಫಿನಿಶ್ ಮಾಡ್ಬೇಕಾಗತ್ತೆ. ಅದಕ್ಕಾಗಿ ಟಾಪ್ ಅಲ್ಲಿ ಫಿನಿಶ್ ಮಾಡ್ಲಿಕ್ಕೆ ಇವತ್ತಿನ ಮ್ಯಾಚ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಏನಾದ್ರೂ ಸೋತ್ರೆ ನಮ್ಮ ಆರ್ ಸಿ ಬಿಗೆ ಅದೇ ರೀತಿ ಪಂಜಾಬ್ಗೆ ಟಾಪ್ ಟಾಪ್ಗೆ ಕ್ವಾಲಿಫೈ ಆಗ್ಲಿಕ್ಕೆ ಸಿಕ್ಕಾಪಟ್ಟೆ ಚಾನ್ಸಸ್ ಕ್ರಿಯೇಟ್ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ ಇವಾಗ ಪ್ಲೇಯಿಂಗ್ ಲೆವೆನ್ ಕಡೆ ಬಂದ್ರೆ ಇಲ್ಲಿ ಹೇಳಿದ ಹಾಗೆ ಡಿಫೆಂಡ್ ಮಾಡ್ಕೊಳ್ಳೋದಿದ್ರೆ ಎರಡ್ನೂರ ಮೂವತ್ತು ರನ್ ಹೊಡೆಯಲೇಬೇಕು. ಅದೇ ರೀತಿಯಾಗಿ ಟಾಸ್ ವಿನ್ ನನ್ನ ಪ್ರಕಾರ ಚೇಸಿಂಗ್ ಕಡೆ ಹೋಗ್ತಾರೆ ಎಲ್ ಎಸ್ ಜಿ ಅಥವಾ ಜಿ ಟಿ, ಯಾವುದೇ ಟೀಮ್ ವಿನ್ ಆದ್ರೂ ಕೂಡ ನನ್ನ ಪ್ರಕಾರ ಚೇಸಿಂಗ್ ಕಡೆನೇ ಹೋಗ್ತಾರೆ. ಚೇಸಿಂಗ್ ಉತ್ತಮ ಆಯ್ಕೆ ಆಗುತ್ತೆ ಇದೆರಡು ಟೀಮ್ಗೆ ಅಲ್ಲಿಯ ಪಿಚ್ ರಿಪೋರ್ಟ್ಗಳನ್ನು ನೋಡ್ತಾ ಇದ್ರೆ. ಅದೇ ರೀತಿ ಇವಾಗ ಪ್ಲೇಯಿಂಗ್ ಲೆವೆನ್ ಕಡೆ ಬಂದ್ರೆ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಬರ್ಬೋದು ಅಂತ ಕೇಳಿದ್ರೆ ಮೇನ್ ಆಗಿ ಜಿ ಟಿ ತೆಗೆದುಕೊಂಡ್ರೆ ಟಾಪ್ ತ್ರೀ ಆರ್ಡರ್ ನೋಡ್ತಾ ಇರ್ಬೋದು. ಶುಭ್ಮನ್ ಗಿಲ್, ಅದೇ ರೀತಿಯಾಗಿ ಸಾಯಿ ಸುದರ್ಶನ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ಜಾಸ್ the boss, four ಅಲ್ಲಿ ಶಾರುಖ್, ಅದೇ ರೀತಿಯಾಗಿ ರುದರ್ಫೋರ್ಡ್, ವಾಷಿಂಗ್ಟನ್ ಸುಂದರ್, ರಾಹುಲ್ ತೆವಾಟಿಯಾ, ರಶೀದ್ ಖಾನ್, ಕಗಿಸೋ ರಬಾಡ, ಪ್ರಸಿದ್ಧ ಕೃಷ್ಣ, ಮೊಹಮ್ಮದ್ ಸಿರಾಜ್, ಅದೇ ರೀತಿಯಾಗಿ ಸಾಯಿ ಕಿಶೋರ್ ಅವ್ರದ್ದು ಪ್ಲೇಯಿಂಗ್ ಲೆವೆನ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಇದೊಂಥರ ಖಡಕ್ ಹಾಕೊಂಡು Shubman Gill young talented captain, ಟಾಪಲ್ಲಿ ಈ ಬಾರಿ ಪಾಯಿಂಟ್ಸ್ ಟೇಬಲ್ ಅಟ್ ಟಾಪ್ ಅಲ್ಲಿ ಟೀಮ್ನ ಇಡ್ಲಿಕ್ಕೆ ಮೇನ್ ಆಗಿ ಕ್ಯಾಪ್ಟನ್ ಆಗಿರುವಂತ ಈ ಶುಭ್ಮನ್ ಗಿಲ್ ಅವರು ಒಂಥರ ಕ್ಲಾಸಿ ಬ್ಯಾಟರ್ ಹಾಕೊಂಡು ಆಟ ಆಡ್ತಿದ್ರು. ಇವರು ಟಾಪ್ ಆರ್ಡರ್ ಹೆವಿ ಇದೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಎಲ್ ಎಸ್ ಜಿ ತೆಗೆದುಕೊಂಡ್ರೆ ಎಲ್ ಎಸ್ ಜಿ ಯಾವ ರೀತಿ ಓಪನಿಂಗ್ ಇದೆ ಅಂತ ಹೇಳಿದ್ರೆ ಮಾಕ್ರಮ್ ಜೊತೆಗೆ ಮಾರ್ಷ್ ಅವರು ಓಪನಿಂಗ್ ಮಾಡ್ತಾರೆ. Nicholas Pooran, Rishabh, Ayush Badoni, David Miller, Abdul Samad, Shahbaz Ahmed, Ravi Bishnoi, Joseph, ಅದೇ ರೀತಿಯಾಗಿ ಅಕ್ಷಯ್ ಸಿಂಗ್ ಅಥವಾ ಯಾದವ್ ಅವರು ಬರುವಂತ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಇವತ್ತಿನ ಪ್ಲೇಯಿಂಗ್ ಲೆವೆನ್ ನೋಡ್ತಾ ಇದ್ರೆ ಎಲ್ ಎಸ್ ಜಿದು ಇಲ್ಲೊಂಥರ ಟಫ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಎಲ್ ಎಸ್ ಜಿದು ಅವ್ರು ನೋಟ್ಬುಕ್ ಚಾಲೆಂಜ್ ಎಲ್ಲ ಒಬ್ರು ಇರೋರು, ಅವ್ರು ನನ್ನ ಪ್ರಕಾರ ಬ್ಯಾನ್ ಆಗುವಂತ ಸಾಧ್ಯತೆ ಇದೆ. ಅವರು ಸಿಕ್ಕಾಪಟ್ಟೆ ಹಾಗೆ ಒಂದು ಕಾನ್ಫಿಡೆನ್ಸ್ ಅಲ್ಲಿ ದೊಡ್ಡ ಇದೆಲ್ಲ ಮಾಡ್ತಿರೋದು ನೋಡ್ತಾ ಇದ್ರೆ ನನ್ನ ಪ್ರಕಾರ ಇಲ್ಲಿ ಎಲ್ ಎಸ್ ಜಿಗಿಂತ ಜಿ ಟಿ ಹೆಚ್ಚಿನದಾಗಿ ಸ್ಟ್ರಾಂಗ್ ಇದೆ. ನನ್ನ ಪ್ರಕಾರ ಜಿ ಟಿ ಸೋಲ್ಬೇಕು, ಆದ್ರೆ ಇದೆರಡು ಟೀಮ್ನ ಕಂಪ್ಯಾರಿಸನ್ ನೋಡ್ತಾರೆ ಜಿ ಟಿ ಹೈ ಆನ್ top ಅಲ್ಲಿ ಇದೆ. ಬೌಲಿಂಗ್ ಅದೇ ರೀತಿ ಬ್ಯಾಟಿಂಗ್ ಪ್ರಸಿದ್ಧ ಕೃಷ್ಣ, ಮೊಹಮ್ಮದ್ ಸಿರಾಜ್ ಅಂತ ಬೆಸ್ಟ್ ಬೌಲರ್ಸ್ಗಳು ಇರೋದು, ಅದರಲ್ಲಿ ಕಗಿಸೋ ರಬಾಡ ಅಂತ ಅವರು. ನನ್ನ ಪ್ರಕಾರ ಜಿ ಟಿ ಅದೇ ರೀತಿ ಎಲ್ ಎಸ್ ಕಂಪ್ಯಾರಿಸನ್ ನೋಡ್ತಾರೆ ಜಿ ಟಿ ಟಾಪ್ ಅಲ್ಲಿ ಇದೆ. ನಂಗೆ ಜಿ ಟಿ ಸೋಲ್ಬೇಕು, ಆದ್ರೆ ಇದೆರಡು ನೋಡ್ತಾರೆ ಜಿ ಟಿ ವಿನ್ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು G T versus L S ಜಿಯ match day preview ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ. ನೀವು ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.